ಹೇ ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ನಾನು ನಿಮ್ಮ ಶೀತಲ್. ಇವತ್ತಿನ ವಿಡಿಯೋದಲ್ಲಿ ನಾನು ಆಲೋವೆರಾ ಫೇಶಿಯಲ್ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಶುರು ಮಾಡೋಣ. ಆದರೆ ಅದಕ್ಕೂ ಮುಂಚೆ ನೀವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕಾನ್ ಮೇಲೂ ಕ್ಲಿಕ್ ಮಾಡಿ. ಇವಾಗ ಬನ್ನಿ ಈ ಫೇಶಿಯಲ್ ಹೇಗೆ ಮಾಡೋದು ನೋಡೋಣ. ಫೇಶಿಯಲ್ ಶುರು ಮಾಡೋದಕ್ಕೂ ಮೊದಲು ಅಲೋವೆರಾ ಜೆಲ್ ಇಂದ ನಮ್ಮ ತ್ವಚೆಗೆ ಏನೇನು ಬೆನಿಫಿಟ್ಸ್ಗಳಿದೆ ಅಂತ ತಿಳ್ಕೊಳ್ಳೋಣ. ಅಲೋವೆರಾ ಜೆಲ್ ನಮ್ಮ ತ್ವಚೆಯಲ್ಲಿ ಕೊಲಾಜಿನ್ ಪ್ರೊಡಕ್ಷನ್ನ ಇನ್ಕ್ರೀಸ್ ಮಾಡುತ್ತೆ. ಸೊ ತ್ವಚೆನ ಹೆಲ್ದಿ ಆ್ಯಂಡ್ ಸಾಫ್ಟ್ ಮಾಡುತ್ತೆ. ಅಷ್ಟೇ ಅಲ್ಲದೆ ಇದರಲ್ಲಿ ಆ್ಯಂಟಿ ಏಜಿಂಗ್ ಪ್ರಾಪರ್ಟೀಸ್ ಕೂಡ ಇದೆ. ನಾನು ತೋರಿಸುವಂಥ ಈ ಫೇಶಿಯಲ್ನ ನೀವು ತಿಂಗಳಲ್ಲಿ ಒಂದ್ಸಲ ಮಾಡ್ಕೊಂಡ್ರೆ ಸಾಕು. ನಿಮಗೆ ಟೈಮ್ ಇದ್ದಲ್ಲಿ ತಿಂಗಳಲ್ಲಿ 2 ಸಲನೂ ಮಾಡ್ಕೋಬೋದು, 2 ವಾರಕ್ಕೆ ಒಂದ್ಸಲ ಆ ಥರನೂ ಮಾಡ್ಬೋದು, ಇಲ್ಲ ತಿಂಗಳಲ್ಲಿ ಒಂದ್ಸಲ ಮಾಡ್ಕೊಂಡ್ರು ಸಾಕು. ನೀವು ಈ ಫೇಶಿಯಲ್ಗೆ ಈ ಥರ ನ್ಯಾಚುರಲ್ ಅಲೋವೆರಾದು ಜೆಲ್ನ ಯೂಸ್ ಮಾಡ್ಬೋದು, ಇಲ್ಲ ಅಂದರೆ ಪ್ಯಾಕೇಜ್ಡ್ ಅಲೋವೆರಾ ಜೆಲ್ಗಳು ನಿಮಗೆ ಮಾರ್ಕೆಟಲ್ಲಿ ಇವಾಗ ಹಲವಾರು ಬ್ರ್ಯಾಂಡ್ಗಳ ಅಲೋವೆರಾ ಜೆಲ್ ಸಿಗುತ್ತೆ, ಅದನ್ನು ಯೂಸ್ ಮಾಡ್ಬೋದು. ನಾನು ಪರ್ಸ್ನಲಿ ಇವಾಗ ಯೂಸ್ ಮಾಡ್ತಾ ಇರೋದು Wow ಅವರ ಅಲೋವೆರಾ ಜೆಲ್. ನನ್ನ ಹತ್ರ ಈ ಥರದ್ದು 2 ಬಾಟಲ್ ಇದೆ. ಒಂದು ನೀವು ನೋಡ್ಬೋದು, ಆಲ್ಮೋಸ್ಟ್ ಇಲ್ಲಿ ತನಕ ನಾನು ಖಾಲಿ ಮಾಡಿದ್ದೀನಿ. ಸೊ ಇದನ್ನು ಯೂಸ್ ಮಾಡ್ತೀನಿ ನಾನು ಈ ಫೇಶಿಯಲ್ ಮಾಡ್ಕೊಳ್ಳೋದಕ್ಕೆ. ಇದು 99% ಅಲೋವೆರಾ ಜೆಲ್ ಇದೆ, 99% ಪ್ಯೂರ್ ಅಲೋವೆರಾ. ಇದರಲ್ಲಿ ಯಾವುದೇ paraben, silicone, mineral oil, colour ಮತ್ತು ಸಿಂಥೆಟಿಕ್ ಫ್ರೇಗ್ರೆನ್ಸ್ ಆ್ಯಡ್ ಮಾಡಿಲ್ಲ. ಆ್ಯಂಡ್ ಇದೊಂದು ಕ್ಲಿಯರ್ ಅಲೋವೆರಾ ಜೆಲ್, ಯಾವುದೇ ಥರದ ಫ್ರೇಗ್ರೆನ್ಸ್ ಏನೂ ಇಲ್ಲ ಇದರಲ್ಲಿ. ಸೊ ಹಾಗಾಗಿ ನಾನು ಇದನ್ನು ಯೂಸ್ ಮಾಡ್ತೀನಿ. ನಿಮಗೆ ಇದ್ರದ್ದು ಲಿಂಕ್ ಬೇಕಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ. Step 1, cleansing. Cleanser ಮಾಡ್ಕೊಳ್ಳೋದಕ್ಕೆ ನಾನು 1 ಟೇಬಲ್ ಸ್ಪೂನಷ್ಟು ಅಲೋವೆರಾ ಜೆಲ್ ಜೊತೆಯಲ್ಲಿ ಅರ್ಧ ಟೇಬಲ್ ಸ್ಪೂನಷ್ಟು ಮೊಸರನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ. ಮೊಸರು ಮತ್ತು ಆಲೋವೆರಾ ನೀಟಾಗಿ ಮಿಕ್ಸ್ ಆಗೋದಿಲ್ಲ, ಬಟ್ ಏನೂ ಅಡ್ಡಿ ಇಲ್ಲ. ನೀವು ಇದನ್ನು ಮುಖದ ಮೇಲೆ ನಾನು ಇವಾಗ ತೋರಿಸೋ ಥರ ಅಪ್ಲೈ ಮಾಡ್ಕೋಬೇಕು. ಈ ರೀತಿ ಜೆಂಟಲಾಗಿ ಅಪ್ಲೈ ಮಾಡಿಕೊಂಡು ಮಸಾಜ್ ಮಾಡ್ಕೊಳ್ಳಿ. ಸರ್ಕ್ಯುಲರ್ ಮೋಷನಲ್ಲಿ ಈ ರೀತಿ ಮಸಾಜ್ ಮಾಡ್ಕೋಬೇಕು. ಈಗ ಈ ಬೌಲಲ್ಲಿ ಏನು ಮಿಕ್ಕಿರುತ್ತಲ್ಲ ಅದನ್ನೆಲ್ಲ ಜಸ್ಟ್ ಜೆಂಟಲ್ ಆಗಿ ಅಪ್ಲೈ ಮಾಡ್ಕೊಳ್ಳಿ. ಒಂದು ಪ್ಯಾಕ್ ಥರ ಅಪ್ಲೈ ಮಾಡ್ಕೋಬೇಕು ಇದನ್ನೆಲ್ಲ. ಇದೊಂದು 4ರಿಂದ 5 ನಿಮಿಷ ಹಾಗೆ ಒಣಗಲಿ. ಓಕೆ, 5 ನಿಮಿಷ ಆಯಿತು. ನೀವು ನೋಡ್ಬೋದು ಇದೊಂದು ಸ್ವಲ್ಪ ಮಟ್ಟಿಗೆ ಡ್ರೈ ಆಗಿದೆ. ಕಂಪ್ಲೀಟಾಗಿ ಆಗೋ ತನಕ ನೀವು ವೆಯ್ಟ್ ಮಾಡಬಾರ್ದು, ಸ್ವಲ್ಪ ಮಟ್ಟಿಗೆ ಆದರೆ ಸಾಕು. ಸೊ 4ರಿಂದ 5 ನಿಮಿಷ ವೆಯ್ಟ್ ಮಾಡಿ ಆಯಿತು. ಇವಾಗ ಇದನ್ನು ಒಂದು ಕಾಟನ್ ಪ್ಯಾಡ್ ಇಲ್ಲಾಂದರೆ ಕಾಟನ್ ಬಾಲಲ್ಲಿ ಈ ರೀತಿ ಜೆಂಟಲ್ ಆಗಿ ಸ್ವೈಪ್ ಮಾಡಬೇಕು.
ಸೊ ಇಲ್ಲಿಗೆ ಸ್ಟೆಪ್ 1 ಕ್ಲೆನ್ಸಿಂಗ್ ಮುಗಿಯುತ್ತೆ. ಇವಾಗ ಸ್ಟೆಪ್ 2 ಫೇಸ್ ಪ್ಯಾಕ್ ಹಚ್ಕೊಳ್ಳೋದು. ಫೇಸ್ ಪ್ಯಾಕ್ ಹೇಗೆ ರೆಡಿ ಮಾಡ್ಕೊಳ್ಳೋದು ನೋಡೋಣ ಬನ್ನಿ. ಸೊ ಫೇಸ್ ಪ್ಯಾಕ್ ರೆಡಿ ಮಾಡ್ಕೊಳ್ಳೋದಕ್ಕೆ 1 ಟೇಬಲ್ ಸ್ಪೂನ್ ಅಷ್ಟು aloe vera gel, half table spoon ಕಡಲೆ ಹಿಟ್ಟು, ಹಾಗೆ ಸ್ವಲ್ಪ ಅರಿಶಿನ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಥರ ಒಂದು ಪೇಸ್ಟ್ ಆಗುತ್ತೆ. ಇದನ್ನ ಒಂದು ತೆಳು ಲೇಯರ್ ಆಗಿ ನಿಮ್ಮ ಮುಖದ ತುಂಬ ಅಪ್ಲೈ ಮಾಡ್ಕೋಬೇಕು. ಓಕೆ, ಸೊ ಇದೊಂದು 10 ನಿಮಿಷ ಡ್ರೈ ಆಗಲಿ. 10 ನಿಮಿಷ ಆದ್ಮೇಲೆ ಮತ್ತೆ ವಾಪಸ್ ಸಿಗ್ತೀನಿ. ಓಕೆ, ಸೊ 10 ನಿಮಿಷ ಆಯಿತು, ಇದೆಲ್ಲ ಡ್ರೈ ಆಗಿದೆ. ಈಗ ಒಂದು ಸ್ಪ್ರೇ ಬಾಟಲಲ್ಲಿ ನೀವು ಬೇಕಿದ್ರೆ ರೋಸ್ ವಾಟರ್ ಇಲ್ಲ ಅಂದರೆ ಅಲೋವೆರಾ ಜೆಲ್ನೇ ಸ್ವಲ್ಪ ನೀರ್ ಜೊತೆಲಿ ಮಿಕ್ಸ್ ಮಾಡಿಕೊಂಡು ಈ ರೀತಿ ಸ್ಪ್ರೇ ಮಾಡ್ಕೊಳ್ಳಿ. ಈಗ ನಾನು ಮಾಡ್ತಾ ಇರೋದು ನಮ್ಮ ಥರ್ಡ್ ಸ್ಟೆಪ್ ಅಂದರೆ ಸ್ಕ್ರಬ್ಬಿಂಗ್. ಸೊ ಈ ಫೇಸ್ ಪ್ಯಾಕ್ ಏನಿದೆ ಅಲ್ವಾ, ಇದನ್ನೇ ನೀವು ಸರ್ಕ್ಯುಲರ್ ಮೋಷನಲ್ಲಿ ಈ ರೀತಿ ಮಾಡ್ಕೊಳ್ಳಿ. ಸ್ಕ್ರಬ್ ಮಾಡಿದ್ದಾಯ್ತು. ಇವಾಗ ಇದನ್ನ ಉಗುರು ಬೆಚ್ಚ ನೀರಲ್ಲಿ ವಾಶ್ ಮಾಡ್ಬೋದು, ಇಲ್ಲ ನೀವು ತಣ್ಣೀರ್ ಬೇಕಿದ್ರೆ ಯೂಸ್ ಮಾಡ್ಬೋದು. ಆಲ್ರೈಟ್, ಮುಖ ತೊಳೆದಿದ್ದಾಯ್ತು. ನಾನು ಯಾವುದೇ ಥರದ ಫೇಸ್ ವಾಶ್ನ ಯೂಸ್ ಮಾಡಿಲ್ಲ, ಡೈರೆಕ್ಟಾಗಿ ನೀರಲ್ಲಿ, ಬರೀ ನೀರಲ್ಲಿ ನಾನು ಮುಖ ತೊಳ್ಕೊಂಡು ಬಂದೆ. ಇವಾಗ ನಮ್ಮ ಲಾಸ್ಟ್ ಸ್ಟೆಪ್ ಅದೇನು ಅಂದರೆ ಮಾಯಿಶ್ಚರೈಸ್ ಮಾಡೋದು ತ್ವಚೆನ. ಸೊ ಮಾಯಿಶ್ಚರೈಸರ್ಗೆ ನಿಮಗೆ ನಂತರನೇ ಆಯಿಲಿ ಸ್ಕಿನ್ ಟೈಪ್ ಇದ್ದಲ್ಲಿ, ಇಲ್ಲ ಕಾಂಬಿನೇಷನ್ ಸ್ಕಿನ್ ಟೈಪ್ ಇದ್ದಲ್ಲಿ, ಇವನ್ ನಾರ್ಮಲ್ ಸ್ಕಿನ್ ಟೈಪ್ ಇರೋರು ಕೂಡ ನೀವು ಡೈರೆಕ್ಟಾಗಿ ಅಲೋವೆರಾ ಜೆಲ್ನೇ ಮಾಯಿಶ್ಚರೈಸರ್ ಥರ ಅಪ್ಲೈ ಮಾಡ್ಬೋದು. ಬಟ್ ನಿಮಗೆ ಡ್ರೈ ಸ್ಕಿನ್ ಟೈಪ್ ಇದ್ದಲ್ಲಿ ನೀವು ಅಲೋವೆರಾ ಜೆಲ್ ಜೊತೆಯಲ್ಲಿ ಒಂದು ವೈಟಮಿನ್ ಇ ಕ್ಯಾಪ್ಸ್ಯೂಲ್ನ ಮಿಕ್ಸ್ ಮಾಡಿ ಅಪ್ಲೈ ಮಾಡ್ಕೋಬೋದು ಈ ಫೇಶಿಯಲ್ ಆದಮೇಲೆ. ಸೊ ನನಗೆ ಆಯಿಲಿ ಸ್ಕಿನ್ ಟೈಪ್ ಇರೋದ್ರಿಂದ ನಾನು ಒಂದು ಪಂಪಷ್ಟು ಅಲೋವೆರಾ ಜೆಲ್ನ ಕೈ ಮೇಲೆ ತಗೊಂಡು ಇದನ್ನೇ ನನ್ನ ರೆಗ್ಯುಲರ್ ಮಾಯಿಶ್ಚರೈಸರ್ ಯಾವ ಥರ ಅಪ್ಲೈ ಮಾಡ್ಕೋತೀನೋ ಆ ರೀತಿ ಅಪ್ಲೈ ಮಾಡ್ಕೋತಾ ಇದ್ದೀನಿ.
ಸೊ ಇಲ್ಲಿಗೆ ನಮ್ಮ simple yet effective aloe vera facial ಮುಗಿಯುತ್ತೆ. ಎಲ್ಲರ ಮನೆಯಲ್ಲೂ ಸಿಗುವಂಥ ಕೆಲವೊಂದು ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ಈ ಒಂದು ಫೇಶಿಯಲ್ನ ಮಾಡಿರೋದು. ಸೊ ಖಂಡಿತವಾಗ್ಲೂ ನೀವು ಟ್ರೈ ಮಾಡಿ, ಹುಡುಗರು ಹುಡುಗಿರು ಎಲ್ಲರೂ ಇದನ್ನು ಯೂಸ್ ಮಾಡ್ಬೋದು. ಖಂಡಿತವಾಗ್ಲೂ ಟ್ರೈ ಮಾಡಿ, ನಿಮಗೆ ಹೇಗೆ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟವಾದಲ್ಲಿ ವಿಡಿಯೋಗೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲರ ಜೊತೆ ವಿಡಿಯೋನ ಶೇರ್ ಮಾಡಿ. ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕಾನ್ ಮೇಲೂ ಕ್ಲಿಕ್ ಮಾಡಿ. ಇದನ್ನು ಮಾಡೋದ್ರಿಂದ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ನಿಮ್ಮ ಮೊಬೈಲಲ್ಲಿ ನೋಟಿಫಿಕೇಶನ್ ಬರುತ್ತೆ, ನೀವು ಅವಾಗಲೇ ಬಂದು ನನ್ನ ವಿಡಿಯೋನ ನೋಡ್ಬೋದು. ಆದಷ್ಟು ಬೇಗ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ವಾಪಸ್ ಸಿಗ್ತೀನಿ. ಅಲ್ಲಿ ತನಕ ಬೈ ಬೈ.